ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಎಲ್ಲರೂ ಮೆನ್ಷನ್ ಮಾಡ್ತಾಯಿದ್ರು, DVG Shashi bro ನೀವ್ಯಾಕೆ Soujanya Case ಬಗ್ಗೆ ಏನು ಮಾತಾಡ್ತಾ ಇಲ್ಲಲ್ಲ, ಒಂದು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಎಲ್ಲರೂ ಕೇಳ್ತಾಯಿದ್ರು. ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಟ್ಯಾಗ್ ಮಾಡ್ತಾಯಿದ್ರು. ಸೊ 2 ದಿವಸ ಆಯಿತು, ನಾನು ಸುಮ್ಮನೆ ಇದ್ದೆ. ಈ ವಿಚಾರ ಬಗ್ಗೆ ಮಾತಾಡಬಾರ್ದು ಅಂತಲ್ಲ, ಬಟ್ ಎಲ್ಲರ ಥರ ಕಾಮನ್ ಆಗಿ ಮಾತಾಡೋಕೆ ನನಗೆ ಇಷ್ಟ ಇಲ್ಲ. ನಾನು ಮಾತಾಡೋ ವೇನೇ ಬೇರೆ. ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ, ವಿಡಿಯೋನ ಎಂಡ್ ತನಕ ನೋಡಿ. ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬರುತ್ತೆ, ನಾಳೆ ಬರುತ್ತೆ, ಇಲ್ಲ ನಾಡಿದ್ದು ಒಂದು ದಿವಸ ಹೆಚ್ಚು ಕಮ್ಮಿ ಬರುತ್ತೆ. ಆ ವಿಡಿಯೋನ ನೋಡಿ ಜಡ್ಜ್ ಮಾಡಿ. ಈ ವಿಡಿಯೋ ಒಂದೇ ನೋಡಿ DVG Shashi ಹಿಂಗ ಅಂತ ಜಡ್ಜ್ ಮಾಡೋಕೆ ಹೋಗಬೇಡಿ, ನಾನು ಮುಂಚೆನೇ ಹೇಳ್ಬಿಡ್ತೀನಿ. ಹಾಗೆ ಈ ವಿಡಿಯೋನ ಯಾರಾದರೂ ಹೆಣ್ಮಕ್ಳು ನೋಡ್ತಿದ್ರೆ ಸೊ ಮುಂಚೆನೇ ಅವರಿಗೆ ಕ್ಷಮೆ ಕೇಳ್ಬಿಡ್ತೀನಿ. ಸಣ್ಣ ಮಕ್ಕಳು ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋನ ನೋಡೋಕೆ ಹೋಗಬೇಡಿ. ತಪ್ಪಿ ತಪ್ಪಿ ಏನಾದರೂ ಮಾತಾಡೋ ಬರದಲ್ಲಿ ಏನಾದರೂ ಬೇರೆ ಭಾಷೆಗಳು ಬಂದರೆ ನಾ ಜವಾಬ್ದಾರಿ ಅಲ್ಲ. ಯಾಕಂದರೆ ವಿಚಾರನೇ ಆ ಥರ ಇದೆ, ನಮಗೆ ಬಾಯ್ಕಟ್ಟು ಮಾತಾಡೋಕೆ ಬರೋಲ್ಲ, ಸ್ಕ್ರಿಪ್ಟೆಡ್ ನಮಗೆ ಬರೋಲ್ಲ. ನಾನು ಮುಂಚೆನೇ ಹೇಳ್ತೀನಿ, ನಾನು ಇದ್ದಿದ್ದನ್ನ ಇದ್ದಾಗೆ ಹೇಳೋ ಮನುಷ್ಯ ನಾನು. ಸೊ ಬೇರೆಯವ್ರದ್ದು ಗೊತ್ತಿಲ್ಲ, ಸೊ ಗೊತ್ತು ಯೂಟ್ಯೂಬಲ್ಲೂ ಕಮ್ಯುನಿಟಿ ಗೈಡ್ಲೈನ್ಸ್ ಬರುತ್ತೆ, ಅದು ಬರುತ್ತೆ ಅಂತೇಳಿ. ಸೊ ಮಧ್ಯೆ ಬೀಪ್ ಹಾಕ್ತೀವಿ, ಬಟ್ ಆದರೂ ನಿಮ್ಗೆ ಅರ್ಥ ಆಗುತ್ತೆ. ಸೊ ಅದಕ್ಕೆ ಹೇಳ್ತಿದ್ದೀನಿ, ಈ ಇದು ಒಂದು ವಿಡಿಯೋ ನೋಡಿ DVG Shashi ಹಿಂಗ ಅಂತ ದಯವಿಟ್ಟು ಜಡ್ಜ್ ಮಾಡೋಕೆ ಹೋಗ್ಬೇಡಿ. ನಾನು ಹಿಂಗಾಗೋದಕ್ಕೆ ರೀಸನ್ ಏನಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕಾ ಹೇಳ್ತೀನಿ. ನನ್ನ ಲೈಫಲ್ಲಿ ನನಗಾಗಿರೋದನ್ನು ನಾನು ನಿಮ್ಮ ಹತ್ರ ಇಲ್ಲಿ ತನಕ ಯಾರ ಹತ್ರನೂ ಶೇರ್ ಮಾಡಿದ್ದಿಲ್ಲ, ನನಗೆ ಬೇಕಾಗಿರೋರಿಗೆ ಅಷ್ಟೇ ಗೊತ್ತು. ಬಟ್ ಆ ವಿಚಾರ ಏನು, ನಾನು ಯಾಕೆ ಈ ಥರ ಆದೆ ಅಂತೇಳಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ಬೇಕಾದ್ರೆ ಈ ವಿಡಿಯೋಗೆ ಬಂದು ನೀವು ಕಮೆಂಟ್ನ ಮಾಡ್ಬೋದು. ನಾನು ಇವಾಗ ಮಾತಾಡ್ತಾ ಇರೋದು ನನ್ನ ಮಾತಲ್ಲ, ಸೊ ಈ ಮಾತನ್ನ ಎಲ್ಲರ ಮನಸ್ಸಲ್ಲೂ ಇರುತ್ತೆ. ನೀವುಗಳು ಸೊ ಈಗ ಮಾತಾಡ್ತಾ ಇರೋದನ್ನ ನೀವುಗಳು ಅನ್ಕೊಂಡು ಈ ವಿಡಿಯೋ ನೋಡಿ. ಈ ವಿಡಿಯೋ ಮಾಡುವಾಗ ನಾನು ಏನೇನು ಮಾತಾಡ್ತಾ ಇದ್ದೀನಿ, ಒಬ್ಬ ಮನುಷ್ಯನ ಮನಸ್ಸಲ್ಲಿ ಬರೋ ನಾರ್ಮಲ್ ಯೋಚನೆಗಳು. ಸೊ ನಾರ್ಮಲಾಗಿ ಎಲ್ಲರಿಗೂ ಯೋಚನೆಗಳು ಬರ್ತವೆ, ಬಟ್ ಅದನ್ನು ಯಾರು ಹೇಳ್ಕೊಳ್ಳಲ್ಲ. ಈ ನಾನು ಮಾತಾಡ್ತಾ ಇರೋ ಪ್ರತಿ ಒಂದು ಮಾತುಗಳು ಎಲ್ಲರಿಗೂ ಗೊತ್ತು, ಬಟ್ ಅದನ್ನು ಯಾರು ಡೈರೆಕ್ಟಾಗಿ ಹೇಳಲ್ಲ. ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಸೊ ನನ್ನ ಮಾತಿಂದ ಯಾರಿಗಾದರೂ ನೋವಾಗಿದ್ದರೆ ಮುಂಚೆನೇ ಸಾರಿ ಕೇಳ್ಬಿಡ್ತೀನಿ. ನಾನು ಮುಂಚೆ ಹೇಳ್ತೀನಿ, ವಿಡಿಯೋ ನಾನು ಎಂಡ್ ತನಕ ನೋಡಿ, ಆಮೇಲೆ ಏನಿದ್ರು ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ. ಅದನ್ನು ಬಿಟ್ಟು ಸೆಂಟ್ರಲ್ಲೇ ಅರ್ಧಂಬರ್ಧ ವಿಡಿಯೋ ನೋಡಿ ಕಮೆಂಟ್ ಹಾಕಿದರೆ ನಾನು ರಿಪ್ಲೈ ಮಾಡಲ್ಲ, ಮುಂಚೆನೇ ಹೇಳ್ಬಿಟ್ಟಿದ್ದೀನಿ. ಇವಾಗ Soujanya Case ಅವ್ರ ಬಗ್ಗೆ ನನಗೆ ಗೊತ್ತಿರೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಸಮೀರ್ MD ಅವರು ನಮ್ಮ ಯೂಟ್ಯೂಬ್ ಕಮ್ಯುನಿಟಿಯಲ್ಲೇ ಬ್ಲಾಸ್ಟ್ ಮಾಡಿರೋ ವಿಡಿಯೋ, Dharmasthalada Soujanya ಅವ್ರ ಪ್ರಕರಣ, Soujanya ಅವರ ಕೊಲೆ ಪ್ರಕರಣ. 5 ದಿವಸ ಮುಂಚೆ ಒಂದು ವಿಡಿಯೋ ಮಾಡಾಕಿದ್ರು ಸಮೀರ್ MD ಅಂತೇಳಿ ಅವ್ರ ಚಾನಲಲ್ಲಿ ಹಾಕಿದ್ರು. ಸೊ ನಿನ್ನೆ ಅವ್ರು ಯಾವಾಗ ವಿಡಿಯೋ ಹಾಕಿದ್ರು, ಅದಾಗಿ 2 ದಿವಸದಿಂದ ಸೊ ವೈರಲ್ ಆಗಿ ಸ್ಟಾರ್ಟ್ ಆಯಿತು ವಿಡಿಯೋ. ಎಲ್ಲರೂ ವಿಡಿಯೋಗಳನ್ನ ಶೇರ್ ಮಾಡ್ತಾಯಿದ್ರು. ಹಾಗೆ ನನಗೂ ನಿನ್ನೆಯಿಂದ ನನಗೆ ಎಲ್ಲರೂ ಟ್ಯಾಗ್ ಮಾಡ್ತಾಯಿದ್ರು ವಿಡಿಯೋನ, ಬ್ರೋ ನೀವು ಯಾಕೆ ಇದ್ರ ಬಗ್ಗೆ ಮಾತಾಡಲ್ಲ, ನೀವು ಮಾತಾಡಿ, ಎಲ್ಲರೂ ಮಾತಾಡ್ತಾ ಇದ್ದಾರೆ, ಎಲ್ಲ ಯೂಟ್ಯೂಬರ್ಸ್ ಮಾತಾಡ್ತಿದ್ದಾರೆ, ಎಲ್ಲ ಕಮ್ಯುನಿಟಿ ಮಾತಾಡ್ತಿದ್ದಾರೆ, ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ಗಳು ಬರ್ತಾಯಿದ್ವು. ಸೊ ನನಗೆ ಗೊತ್ತಿರೋರಿಗೆ ಆದಷ್ಟು ನಾನು ಕಮೆಂಟ್ನ ರಿಪ್ಲೈ ಮಾಡಿದೆ, ಅಂದರೆ ವಾಟ್ಸಪ್ಪಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿದ್ರು ರಿಪ್ಲೈ ಮಾಡಿದೆ, ಮಾತಾಡ್ಬಿಡ್ತೀನಿ. ನಾನು ಮಾತಾಡ್ತಾ ಇರೋದು ನಿಮ್ಮ ಮನಸ್ಸಲ್ಲಿರೋ ಆ ಭಾವನೆಗಳನ್ನ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. 13 ವರ್ಷದ ಹಿಂದೆ ನಡೆದಿರೋ ಕೊಲೆ ಪ್ರಕರಣಕ್ಕೆ ಜೀವ ತುಂಬೋದಕ್ಕೆ ನಮ್ಮ ಸಮೀರ್ MD ಅವರೇ ಬೇಕಾಗಿತ್ತ? ಅಂದರೆ ಇಷ್ಟು ವರ್ಷ ಅದ್ರ ಬಗ್ಗೆ ಯಾರು ಧ್ವನಿನೇ ಎತ್ತಿದ್ದಿಲ್ವ? ಎಲ್ಲರೂ ಎತ್ತಿದ್ರು, ಯಾರೂ ಇಲ್ಲ ಅಂತಲ್ಲ. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಥರ್ಡ್ I ಅಂತೇಳಿ ತಮ್ಮ ಜರ್ನಲಿಸ್ಟ್ ಒಬ್ಬರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರ ಚಾನಲಲ್ಲಿ ವಿತ್ ಸ್ಪಾಟಲ್ಲಿ ಹೋಗಿ, ಆ ಸ್ಪಾಟಲ್ಲಿ ಹೋಗಿ ಪ್ರತಿಯೊಂದು ಅಂಶನೂ ಸಹ ವಿಡಿಯೋ ಮಾಡಿದರು ಜರ್ನಲಿಸಮ್ನವರು. ಸೊ ಅವರು ಮುಂಚೆ ಟಿವಿಯಲ್ಲಿ ನ್ಯೂಸಲ್ಲಿದ್ದರು, ಬಟ್ ಆದರೆ ಅವರು ನ್ಯೂಸ್ ಇದನ್ನು ಬಿಟ್ಟು, ನ್ಯೂಸ್ ಚಾನಲ್ನ ಬಿಟ್ಟು ಇವಾಗ ಸ್ವಂತ ಅವ್ರದ್ದೇ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಆ ಚಾನಲಲ್ಲಿ ನಾನು ನೋಡಿದ್ದೆ, ಪ್ರತಿಯೊಂದು ಪಿನ್ ಟು ಪಿನ್ ಮಾಹಿತಿ ಮಾಡಿದರು, ವಿಡಿಯೋ ಮಾಡಾಕಿದ್ರು. ವಿಡಿಯೋ ಮಾಡಾಕಿ 4-5 ದಿವಸಕ್ಕೆ ಅವ್ರ ಮೇಲೆ ಕೇಸಾಗಿ ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿದ್ರು. ಒಂದು ಮಾತು ಡೈರೆಕ್ಟಾಗಿ ಹೇಳ್ಬಿಡ್ಲಾ, ದುಡ್ಡಿದ್ದವ್ರನ್ನ ಎದುರು ಹಾಕೊಳ್ಳೋಕ್ಕೆ ಜಗತ್ತಿನಲ್ಲಿ ಯಾರಿಂದನೂ ಸಾಧ್ಯ ಇಲ್ಲ. ಇದು ಮಾತ್ರ ಅಪ್ಪಟ ಸತ್ಯ. ಬಿಡಿ, ಬಾಯಿಗೆ ಬೇರೆ ಬರ್ತಾ ಇದೆ. ಸೊ ನಾನು ಡೈರೆಕ್ಟಾಗಿ ಹೇಳ್ತಿದ್ದೇನಲ್ಲ, ಈ ಜಗತ್ತಲ್ಲಿ ದುಡ್ಡಿದ್ದವ್ರನ್ನ ಎದುರು ಹಾಕೊಂಡು ಜೀವನ ಮಾಡೋದು ಕಷ್ಟ, ಭಾಳ ಕಷ್ಟ ಅಲ್ಲ, ಕಷ್ಟನೇ, ಚಾನ್ಸೇ ಇಲ್ಲ. ಸೊ ಬರೇ ಧರ್ಮಸ್ಥಳ ಅಂತಲ್ಲ, ಪ್ರತಿ ಒಂದು ಊರಲ್ಲೂ ಬರೀ ಧರ್ಮಸ್ಥಳದಲ್ಲಿ ಅಷ್ಟೇ ಗೌಡ್ರ ಫ್ಯಾಮಿಲಿ, ಗೌಡ್ರ ಅಧಿಕಾರ ಇದರ ಅಧಿಕಾರದಲ್ಲಿ ಅಧಿಕಾರ ಚಾಲಾಯಿಸಲ್ಲ, ಪ್ರತಿ ಒಂದು ಊರಲ್ಲೂ ಇರ್ತಾರೆ, ನೆನ್ಬಿಡ್ಕೊಳ್ರಿ. ಬಟ್ ಅವ್ರ ಬಗ್ಗೆ ಮಾತಾಡೋಕ್ಕೆ ಯಾವನಿಗೂ ಧೈರ್ಯ ಇರಲ್ಲ, ಇನ್ಕ್ಲೂಡಿಂಗ್ ಸೇರಿಸ್ಕೊಂಬಿಡಿ. ಅದರಲ್ಲಿ ಡೈರೆಕ್ಟಾಗಿ ಮಾತಾಡೋಕ್ಕೆ ಯಾವನಿಗೂ, ಎಲ್ಲರಿಗೂ ಗೊತ್ತು, ದೊಡ್ಡವ್ರು ಏನೇನು ಮಾಡ್ತಾರೆ ಏನು ಎತ್ತ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಪ್ರತಿಯೊಬ್ಬರಿಗೂ ಒಂದು ಪಿನ್ ಟು ಪಿನ್ ಮಾಹಿತಿ ಗೊತ್ತಿರುತ್ತೆ. ಬಟ್ ಎದುರುಗಡೆ ಮಾತಾಡೋಕ್ಕೆ ಯಾವನಿಗೂ ಧೈರ್ಯ ಇಲ್ಲ. ರೀಸನ್ ಏನು? ಅವ್ರ ಫ್ಯಾಮಿಲಿ. ಸೊ ನಾಳೆ ಹೆಚ್ಚು ಕಮ್ಮಿ ಆದರೆ ಅವ್ರ ಹೆಂಡತಿ ಮಕ್ಕಳು ಇರಲ್ಲ, ಮಾತಾಡಿರೋನು ಇರಲ್ಲ, ಚೌಕಟ್ಟು ಹಾಕೊಂಡ್ಬಿಟ್ಟಿದ್ದೀವಿ. ಯಾವನ್ ಹೆಂಗಾದರೂ ಹಾಳಾಗೋಲಿಗುರು, ನಮ್ಮ ಮನೇಲಿ ನಾವು ಕರೆಕ್ಟಾಗಿದ್ದರೆ ಸಾಕು, ಇಷ್ಟೇ ಮೆಂಟಾಲಿಟಿ ನಮ್ಮ ಜಗತ್ತಲ್ಲಿ ಬಂದಿರೋದು. ನಮ್ಮ ಸಮೀರ್ MD ಅವ್ರು ವಿಡಿಯೋ ಮಾಡಿದಾರಲ್ಲ, ನಿಜವಲ್ಲ ವಿಡಿಯೋ ನೋಡಿ ಆಡ ಹುಡ್ರಿಗೂ ಅರ್ಥ ಆಗ್ಬೇಕು, ಆ ಥರ ಕ್ಲಿಯರಾಗಿ ಹೇಳಿದ್ದಾರೆ. ನಿಜವಾಗ್ಲು ಅದನ್ನು ನೋಡ್ಬಿಟ್ರೆ ಮೈಂಡ್ ಒಂಥರ ಅದೇನಂತಾರಲ್ಲ, ಒಂದು ಇನ್ನೊಂದಿದೆ ಗೊತ್ತಾ, ಖುಷಿಯಲ್ಲಿದ್ದಾಗ ಯಾವುದೇ ಆಶ್ವಾಸನೆ ಕೊಡೋಕೆ ಹೋಗ್ಬೇಡ, ಸಿಟ್ಟಲ್ಲಿದ್ದಾಗ ಯಾವುದೇ ಡಿಸಿಷನ್ ತಗೊಳಕ್ಕೆ ಹೋಗ್ಬೇಡ ಅಂತೇಳಿ ಒಂದು ಗಾದೆ ಮಾತೇ ಇದೆ. ಸೊ ಇದು ಆನ್ಲೈನ್ ಹೆಂಗೆ ಗೊತ್ತಾಗ್ತಾ ಇರೋದು ಅಂದರೆ, ಆ ವಿಡಿಯೋ ನೋಡಿದಾಗ ಎಲ್ಲರೂ ರಕ್ತ ಕುದೀತಾ ಇರುತ್ತೆ, ಅವ್ನು ಎಂತನಾದ್ರೂ ರಕ್ತ ಕುದೀತಾ ಇರುತ್ತೆ, ಎಲ್ಲರೂ ತಗೊಳ್ತಾರೆ, ಮೆಸೇಜ್ ಹಾಕ್ತಾರೆ, ಬ್ರೋ ನಾನು ನಿನ್ನ ಜೊತೆಗಿದ್ದೀನಿ, ನಾನು ನಿನ್ನ ಜೊತೆಗಿದ್ದೀನಿ, ನಾನು ನಿನ್ನ ಜೊತೆಗಿದ್ದೀನಿ ಅಂತೇಳಿ. ರಿಯಾಲಿಟಿ ಏನು ಗೊತ್ತಾ, ರಿಯಾಲಿಟಿ ಅವರೇ ಹೇಳ್ಬಿಟ್ಟಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಬಂದು ನನಗೆ ಥ್ರೆಟ್ಸ್ ಕೊಡ್ತಾ ಇದ್ದಾರೆ, ನನ್ನ ಮೊಬೈಲ್ ನಂಬರ್ನ ಲೀಕ್ ಮಾಡಿದ್ದಾರೆ, ಮನೆ ಅಡ್ರೆಸ್ನ ಲೀಕ್ ಮಾಡಿದ್ದಾರೆ ಅಂತೇಳಿ ಅವ್ರಿಗೆ ಕೈ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ಸೊ ಇದನ್ನು ಅವ್ರು ವಿಡಿಯೋ ಮಾಡೋಕ್ಕಿಂತ ಮುಂಚೆನೇ ಯೋಚನೆ ಮಾಡಿರ್ತಾರೆ, ವಿಡಿಯೋ ಅಪ್ಲೋಡ್ ಮಾಡುವಾಗಲೂ ಯೋಚನೆ ಮಾಡಿರ್ತಾರೆ. ಯಾಕಂದರೆ as a YouTuber common person ಒಂದು ವಿಚಾರನ 4 ಥರ ಥಿಂಕ್ ಮಾಡಿದರೆ, ಆ್ಯಸ್ ಎ ಯೂಟ್ಯೂಬರ್ ಅಂತ ಯೂಟ್ಯೂಬರ್ ಅಷ್ಟೇ ಅಂತಲ್ಲ, ಕಂಟೆಂಟ್ ಕ್ರಿಯೇಟರ್ ಯಾರೇ ಆಗಿರ್ಲದು ಒಂದು ವಿಚಾರನ 10 ಥರ ಯೋಚನೆ ಮಾಡಿರ್ತಾರೆ. ಅದು ಯಾರೇ ಆಗಿರ್ಬೋದು, ಒಂದು ಕಂಟೆಂಟ್ ಕ್ರಿಯೇಟರು ನಾರ್ಮಲ್ ಪರ್ಸನ್ 4 ಥರ ಥಿಂಕ್ ಮಾಡಿದರೆ ಒಬ್ಬ ಕಂಟೆಂಟ್ ಕ್ರಿಯೇಟರ್ 10 ಥರ ಯೋಚನೆ ಮಾಡಿರ್ತಾರೆ. ಸಮೀರ್ ಅವರು ಸಹ ಅಷ್ಟೇ ಎಲ್ಲ ಯೋಚನೆನೇ ಮಾಡಿರ್ತಾರೆ. ಆ ಕಾನ್ಸೆಪ್ಟನ್ನ ತಕ್ಕಂಡಾಗೆ ಅವ್ರು ಯೋಚನೆ ಮಾಡಿರ್ತಾರೆ, ಏನೇನು ಆಗ್ಬೋದು, ಏನೇನಾಗುತ್ತೆ, ಮುಂದೇನಾಗ್ಬೋದು ಅಂತೇಳಿ. ಬಟ್ ನಿಜವಾಗ್ಲೂ ಅವ್ರ ಧೈರ್ಯಕ್ಕೆ ಹ್ಯಾಟ್ಸ್ ಆಫ್.
ನಾನು 2 ದಿವಸ ಯಾಕೆ ಸುಮ್ಮನೆ ಇದ್ದೆ ಅಂದರೆ, ಅವ್ರ ವಿಡಿಯೋ ನಾನು ನೋಡಿದಾಗ ನನಗೆ ಫಸ್ಟ್ ಮೈಂಡಲ್ಲಿ ಬಂದಿದ್ದೆ ಹೆಂಗೆ ಗೊತ್ತಾ, ನಾವು ಪಕ್ಕ ಅವ್ರ ಹೆಸರು ಸಮೀರ್, ಸೊ ಪಕ್ಕ ಅವರು ರಿಲಿಜನ್ ಅಂದರೆ ಜಾತಿ ಬಗ್ಗೆ ಮ್ಯಾಟ್ರ್ ಎತ್ತಿ ಎತ್ತುತ್ತಾರೆ ವಿತಿನ್ ಇವತ್ತು ಸಾಯಂಕಾಲ ಇಲ್ಲ ನಾಳೆ ಒಳಗೆ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ಡೇ ನೋಡಿದ್ರೆ ಸ್ಟಾರ್ಟ್, ಸಮೀರ್ ಒಬ್ಬ ಮುಸ್ಲಿಂ, ಅವನಿಗೆ ಯಾಕೆ ಬೇಕಾಗಿತ್ತು ಹಂಗೆ ಹಿಂಗೆ, ಅವನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬಗ್ಗೆ ಮಾತಾಡ್ತಾ ಇದ್ದಾನೆ, ಅವನಿಗೆ ಯಾಕೆ ಬೇಕಾಗಿತ್ತು ಹಂಗೆ ಹಿಂಗೆ. ಲೋ ಅವನು ಪಾಪ ಅವ್ರು ಮಾತಾಡಿರೋದು Soujanya ಕೇಸಿಗೆ ನ್ಯಾಯ ಸಿಗಲಿ ಅಂತೇಳಿ. ಮಂಜುನಾಥ ಸ್ವಾಮಿ ಪಾಪ ಅವ್ರು ಏನು ಅಂದಿಲ್ಲ. ಎಲ್ಲ ನನ್ನ ಮಕ್ಳು ಹೆಂಗೆ ಗೊತ್ತಾ, ಟಾಪಿಕ್ನ ಚೇಂಜ್ ಮಾಡ್ಬಿಡ್ತಾರೆ, ವಿತಿನ್ ಸೆಕೆಂಡ್ ಟಾಪಿಕ್ನ ಚೇಂಜ್ ಮಾಡ್ಬಿಡ್ತಾರೆ. ಒಟ್ಟು ಹೆಂಗೆ ಗೊತ್ತಾ, ನಾನು ಸಬ್ ಸಬ್ ಒಬ್ಬಿಟ್ರೆ ನಿಜ ಬೇಕಾದ್ರೆ ಇದನ್ನೇ ಹೇಳ್ತೀನಿ, ಅವ್ರನ್ನ ಹುಚ್ಚ ಅಂತ ಬಿಂಬಿಸ್ಬಿಡ್ತಾರೆ. ಯಾಕಂದರೆ ಈ ನಿಮಗೂ ಗೊತ್ತಿರುತ್ತೆ, ನಿಮ್ಮ ಸುತ್ತಮುತ್ತ ಏನೇನು ನಡೀತಾ ಇರುತ್ತೆ ಏನೇನು ಎಲ್ಲ ಗೊತ್ತಿರುತ್ತೆ. ಏನು ಗೊತ್ತಿಲ್ಲ ಇರೋ ದಡ್ಡ ನನ್ನ ಮಗ ಜಗತ್ನಾಗ ಯಾವನೂ ಇಲ್ಲ. ಯಾಕಂದರೆ ಡಿಪಾರ್ಟ್ಮೆಂಟಲ್ಲಿರೋರ ಕೈಯಲ್ಲೇ ಏನು ಮಾಡ್ಕೊಳಕ್ಕಾಗಿಲ್ಲ. 13 ವರ್ಷ, 13 ವರ್ಷ ಬೇಕಾ ಒಂದು ಕೇಸಿಗೆ ನ್ಯಾಯ ಸಿಗಬೇಕು ಅಂದರೆ? ಹಾಂ, 13 ವರ್ಷನೇ ಏನು ಕಿತ್ತದೇ ಇರೋರು ಇವಾಗ ಇನ್ನೇನು ಕಿತ್ತು ಒಂದು ಏನು ಮಾಡ್ಕೊಳಕ್ಕಾಗಲ್ಲ. ನಾನು ಮುಂಚೆ ಹೇಳಿದೆ, ದುಡ್ಡಿರೋರ್ನ ಏನೂ ಮಾಡ್ಕೊಳಕ್ಕಾಗಲ್ಲ ಗುರು. ಇದು ರಿಯಾಲಿಟಿ, ಒಪ್ಕೊಳ್ಳೇಬೇಕು. ಅದು ಯಾರಾದರೂ ಅಷ್ಟೇ ಒಪ್ಕೊಳ್ಳೇಬೇಕು. ಅದು ಧರ್ಮಸ್ಥಳ ಆಗಿರ್ಬೋದು, ನಿಮ್ಮೂರಾಗಿರ್ಬೋದು, ನಮ್ಮೂರಾಗಿರ್ಬೋದು, ಇನ್ನೊಂದು ಊರಾಗಿರ್ಬೋದು, ಪಕ್ಕದ ಊರಾಗಿರ್ಬೋದು, ಜಗತ್ತಿನಲ್ಲಿ ಯಾವ ಮೂಲೆ ಆದರೂ ಅಷ್ಟೇ, ನಿನ್ನ ಹತ್ರ ದುಡ್ಡೇ ಇದ್ದರೆ ಏನು ಬೇಕಾದ್ರೂ ಜಯಿಸ್ಕೋಬೋದು. ಇದು ಎಲ್ಲರಿಗೂ ಗೊತ್ತಿರೋದೇ, ಯಾವನು ಹೇಳಲ್ಲ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ತಮಿಳ್ನಾಡಲ್ಲಿ ಏನೋ ಅನಿಸುತ್ತೆ, ನಮ್ಮ ಅಣ್ಣಾಮಲೈಯವ್ರನ್ನ ಸೋಲಿಸಿದ್ದು ಅಂಥ ದಕ್ಷ ಅಧಿಕಾರಿ ಅವರನ್ನೇ ಸೋಲಿಸಿದ್ರ ಜನಗಳಿದಾರೆ. ನಮ್ಮ ಜನ ಅಂದರೆ ಕರ್ನಾಟಕದವರಲ್ಲ, ಅವರು ಜನಗಳೇ ತಾನೆ. ಇಲ್ಲಿ ನಿಯತ್ತಾಗಿರ್ತೀನಿ, ನಿಮ್ಮನ್ನು ಉದ್ಧಾರ ಮಾಡೋಕೆ ಬರ್ತೀನಿ ಅಂದರೆ ಯಾವನಿಗೂ ಬೇಕಾಗಿಲ್ಲ ಗುರು, ಬಡ್ಡಿಡ್ಕೊಂಬಿಡು. ನಾವು ಹೆಂಗೆ ಗೊತ್ತಾ, ಒಂಥರ ಜಗತ್ತು ಹೆಂಗೆ ಗೊತ್ತಾ, ಕರಪ್ಷನಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ವಿ. ನಾವು ಹೆಂಗೋ ನಡೀತಾ ಇದ್ದ ಜೀವನ ನಡ್ಕೊಂತ ಹೋಗ್ಲಿ, ಒಳ್ಳೇದು ಮಾಡೋಕೆ ಹೋದ್ರೆ ಇನ್ನೂ ಎಷ್ಟು ವರ್ಷ ಬೇಕು, ಯಾಕೆ ಬೇಕು ಗುರು, ನಡೀತಾ ಇದೆ ಜೀವನ, ನಡ್ಸ್ಕೊಂಡು ಹೋಗ್ತಾ ಇರೋಣ ಅಂತೇಳಿ ಕರಪ್ಷನಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ಚೇಂಜ್ ಮಾಡೋಕೆ ಯಾವನಾರು ಬಂದರೆ ಅವನ್ನ ಹುಚ್ಚು ನನ್ನ ಮಗನ ಮಾಡಿ ದಬ್ಬೋದು ಪಕ್ಕ. ಈ ಜಗತ್ತು 13 ವರ್ಷದಿಂದ ಏನು ಮಾಡ್ಕೊಳಕ್ಕಾಗದೆ ಕೇಸ್ನ. ಇವಾಗ ಯೂಟ್ಯೂಬ್ ಕಮ್ಯುನಿಟಿ ಅಷ್ಟೇ ಅಲ್ಲ, ಯಾವ ಯೂಟ್ಯೂಬ್ ಕಮ್ಯುನಿಟಿ ಯಾರು ಏನೇ ಲಕ್ಷ ಜನ ಇದ್ರ ಬಗ್ಗೆ ಹೋರಾಡಿದ್ರು ಏನು ಮಾಡ್ಕೊಳಕ್ಕಾಗಲ್ಲ. ಏನು ಮಾಡ್ಬೋದು? ಸೊ ನಾರ್ಮಲಾಗಿ ನನಗನ್ಸಿರೋದು ನನಗೆ ಹೇಳ್ತೀನಿ, ಏನಾದರೂ ಚೇಂಜ್ ಮಾಡ್ಬೇಕು ಅಂತಿದ್ರೆ ಫಸ್ಟ್ ನಮ್ಮ ಸಿಸ್ಟಮ್ನ ಚೇಂಜ್ ಮಾಡಬೇಕು. ಸಿಸ್ಟಮ್ ಚೇಂಜ್ ಆದರೆ ಏನಾದರೂ ಚೇಂಜ್ ಆಗ್ಬೋದು. ಸಿಸ್ಟಮ್ ಚೇಂಜ್ ಆಗ್ಬೇಕಂದ್ರೆ ಏನಾಗಬೇಕು? ಫಸ್ಟ್ ನಾವು ಚೇಂಜ್ ಆಗ್ಬೇಕು. 2000, ಒಂದು ಚಿಕನ್ ಬಿರಿಯಾನಿ, ಒಂದು ಪ್ಯಾಕೆಟ್ ಎಣ್ಣೆ, ಅದು ಅದಕ್ಕೆ ಇದಕ್ಕೆ ದುಡ್ಡು ಇಸ್ಕೊಂಡು ಓಟ್ ಹಾಕಿರೋ ನನ್ನ ಮಕ್ಕಳು ಇವಾಗ ಹಂಗಾಗ್ತಾಯಿದೆ ಹಿಂಗಾಗ್ತಾಯಿದೆ ಅಂತ ಮಾತಾಡ್ತಾರೆ. ಫಸ್ಟು ಸಿಸ್ಟಮ್ ಚೇಂಜ್ ಆಗ್ಬೇಕು. ಸಿಸ್ಟಮ್ ಬಗ್ಗೆ ಮಾತಾಡ್ತಾ ಇದ್ದೆ, ಸಿಸ್ಟಮ್ ಚೇಂಜ್ ಆಗ್ಬೇಕು ಅಂತೇಳಿ. ಸಿಸ್ಟಮ್ ಅಂದರೆ ಗೊತ್ತಿರುತ್ತೆ ಜಗತ್ತಲ್ಲಿ ಏನೇನು ಚೇಂಜ್ ಆಗ್ಬೇಕು ಅಂತೇಳಿ. ಸಿಸ್ಟಮಲ್ಲಿ ಫಸ್ಟ್ ಚೇಂಜ್ ಆಗ್ಬೇಕಂದ್ರೆ ಪೊಲೀಸ್ನವರು, ಎಲ್ಲ ಪೊಲೀಸ್ನವರು ಅಂತ ಹೇಳ್ತಾ ಇಲ್ಲ, ಕೆಲವೊಬ್ಬ ಪೊಲೀಸ್ನವರು ಅಷ್ಟೇ. ಪೊಲೀಸ್ ಚೇಂಜ್ ಆಗಬೇಕು. ಪೊಲೀಸ್ ಚೇಂಜ್ ಆದರೆ ಆಟೋಮೆಟಿಕ್ಲಿ ಅರ್ಧಕ್ಕರ್ಧ ಸಿಸ್ಟಮ್ ಚೇಂಜ್ ಆದಂಗೆ. ಬಟ್ ಪೊಲೀಸ್ನವ್ರನ್ನ ಚೇಂಜ್ ಆಗೋಕ್ಕೆ ಈ ರಾಜಕಾರಣಿಗಳು ಬಿಡಲ್ಲ. ಈ ರಾಜಕಾರಣಿಗಳನ್ನ ಬಿಡಲ್ಲ ಅಂತ ನಾವು ಬ್ಲೇಮ್ ಮಾಡೋದು ನಮ್ಮ ತಪ್ಪು. ಯಾಕಂದರೆ ಆ ರಾಜಕಾರಣಿಗಳನ್ನ ಆರಿಸ್ತಿರೋದು ನಾವೇ. ಸೊ ಎಲ್ಲೇ ಹೋದ್ರೂ ಮೂಲ ನಮ್ಮದೇ ಇರೋದು, ನಮ್ಮದೇ ತಪ್ಪು ಫಸ್ಟ್ ಇರೋದು. ನಾವು ಕರೆಕ್ಟಾಗಿ ಒಬ್ಬರನ್ನ ಆರಿಸಿದ್ರೆ ಅವರು ಕರೆಕ್ಟಾಗಿ ಅಧಿಕಾರ ಇದು ಮಾಡ್ತಾರೆ. ಒಳ್ಳೆ ಅಧಿಕಾರ ಮಾಡ್ಬೇಕಂತ ಬಂದಿರೋರಿಗೆ ಸಪೋರ್ಟ್ ಮಾಡ್ತಾರೆ. ನಾವು ಮಾಡೋದೇ ಅಂತ ಇಂಥವ್ರನ್ನ ಇದು ಮಾಡ್ತೀವಿ. ಕರಪ್ಷನ್ನು, ಅಲ್ಲಿ ಕರಪ್ಷನ್ನೇ ನಮಗೆ ಸಿಗೋದು, ಅದನ್ನು ಬಿಟ್ಟರೆ ಇನ್ನೇನು ಸಿಗೋಲ್ಲ. ಸೊ ಸಿಸ್ಟಮ್ ಮಾತ್ರ ಚೇಂಜ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಇನ್ನೊಂದು ಮಾತನ್ನ ಡೈರೆಕ್ಟಾಗಿ ಮಾತಾಡೋಣ. ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳ ಬಿಟ್ಟರೆ ಬೇರೆ ಎಲ್ಲೂ ಈ ಥರ ಕೇಸ್ಗಳು ಆಗೇ ಇಲ್ವಾ? ಬೇಜಾನಾಗಿದ್ದಾವೆ. ಇತ್ತೀಚೆಗೆ ಹುಬ್ಳಿಲಾಗಿದೆ. ಹುಬ್ಳಿ ಬಿಡ್ರಿ, ಲಾಸ್ಟ್ ಟೈಮ್ ನಮ್ಮ ದಾವಣಗೆರೆಯಲ್ಲಿ ಒಬ್ಬ ಹೆಣ್ಮಗಳನ್ನ ಬೈಕ್ ನಿಲ್ಸಿಂಗ್ ಹೋಗುವಾಗ ಚಾಕು ಹಿಡಿದು ಕೊಲೆ ಮಾಡ್ದ. ಅದು ಕೇಸ್ ಏನಾಯಿತು ಗೊತ್ತಿಲ್ಲ. ಏನು ಗೊತ್ತಾ, ಅರ್ಧಕ್ಕರ್ಧ ಕೇಸ್ಗಳಿದಾವಲ್ಲ, ಏನಾದವು ಅಂತಲೇ ಗೊತ್ತಾಗಲ್ಲ ಗುರು. ಕೇಸ್ ಕೊಟ್ಟರೆ ಏನಾದ್ರು ಅನ್ನೋದು ಸೆಕೆಂಡ್ರಿ, ಕೇಸ್ ಏನಾಯ್ತು ಅಂತಲೇ ಗೊತ್ತಿರಲ್ಲ. ನಾನು ಮಾತಾಡಕತ್ತೀನಿ, ಮುಂದ್ಗಡೆ ಪೊಲೀಸ್ ಜೀಪ್ ಹೋಗ್ತೈತೆ ನೋಡ್ರಿ. ಫೋನೇ ಮಾತಾಡ್ಕೊಂತ ಹೋಗ್ತಿದಾರೆ ಅವರು. ಡ್ರೈವಿಂಗ್ ಮಾಡ್ತಾರೋ ಪೊಲೀಸ್ನವರು ಜೀಪಲ್ಲಿ ಮಾತಾಡ್ಕೊಂತ ಹೋಗ್ತಿದ್ದಾರೆ. ಡ್ರೈವಿಂಗ್ ವಿತ್ ಇದು ಇವ್ರಿಗೆ ಕೇಳಕ್ಕೆ ಬರಲ್ಲ. ನಾವು ಇವರಿಗೆ ಕ್ವಶನ್ ಮಾಡಿದರೆ ಮಾಡೋಕ್ಕಾಗಲ್ಲ. ಕ್ವಶನ್ ಮಾಡಿದರೆ ಸೆಕೆಂಡ್ರಿ, ಕ್ವಶನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಆ ಧೈರ್ಯ ಇಲ್ಲ ಯಾರಿಗೂ. ಇಂಡಿಕೇಟ್ರ್ ನಮ್ಮ ಸಮಾಜದಲ್ಲಿ ಈ ಭಯ ಅನ್ನೋದು ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಎಲ್ಲರಿಗೂ ಅಷ್ಟೇ, ಇನ್ಕ್ಲೂಡಿಂಗ್ ನಾನು ಅಷ್ಟೇ. ಭಯ ಅನ್ನೋದು ಎಲ್ಲರ ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಕ್ವಶನ್ ಮಾಡಿದ್ರೆ ಎಲ್ಲಿ ನಮ್ಮನ್ನು ಉಳಿಸ್ತಾರೋ ಇಲ್ಲೋ. ಸಣ್ಣ ಪುಟ್ಟದಕ್ಕೂ ಕ್ವಶನ್ ಮಾಡೋಂಗಿಲ್ಲ ಗುರು, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಥರ ಆಗೋಗ್ಬಿಟ್ಟಿದೆ ಲೈಫ್. ಹೆಂಗೆ ಗೊತ್ತಾ, ಬಿಡು ಯಾಕೆ ಬೇಕು. ಇತ್ತೀಚಿನ ದಿನಗಳಲ್ಲಿ ಈ ಇರೋ ಸೊಸೈಟಿಲಿ ಹೆಂಗೆ ಆಗ್ಬಿಟ್ಟಿದೆ ಅಂದರೆ, ಯಾರೋ ಒಬ್ಬ ಮನುಷ್ಯನ ಬರೀ ಒಂದು ನಿಮಿಷ ಹಿಂಗೆ ನೋಡಿದ್ರೆ ಸಾಕು, ಯಾಕೆ ನೋಡಕತ್ತೀಯೋ ಅಂತೇಳಿ. ನೀವು ನಂಬಲ್ಲ, ನಮ್ಮ ದಾವಣಗೆರೆಯಲ್ಲಿ 2 ಮರ್ಡರ್ ಆಗಿದೆ. ಜಸ್ಟ್ ಅವ್ನು ಊಟ ಮಾಡಕತ್ತಾನೆ. ಸೊ ಒಂದು ಹೋಟ್ಲಲ್ಲಿ ಇವರು ಮೋಸ್ಟ್ಲಿ ಯಾರೋ ಪರಿಚಯ ಥರ ಇದ್ದಾರೆ ಅಂತೇಳಿ, ಅಂದರೆ ಈಗ ಫ್ರೆಂಡ್ಸ್ ಥರ ಇರ್ತಾರ, ಯಾರಾದರೂ ಒಬ್ರು ಇರ್ತಾರಲ್ಲ, ಸೊ ಯಾರೋ ನಮ್ಮ ಫ್ರೆಂಡ್ಸ್ ಥರ ಇದ್ದಾರೆ ಅಂತೇಳಿ ಬರೀ ಒಂದು ನಿಮಿಷ ಹಿಂಗೆ ನೋಡಿದ್ದಕ್ಕೆ ಮಕ ಯಾಕೆ ನೋಡ್ತೀಯ ನೀನು ಅಂತೇಳಿ ಮರ್ಡ್ರ್ ಆಗಿದ್ದಾವೆ. ಅಂಥ ಜಮಾನ ಇವಾಗ ಇರೋದು. ಇಂಥ ಜಗತ್ತಲ್ಲಿ ನಾವು ಒಬ್ಬರಿಗೆ ನ್ಯಾಯ ಸಿಗುತ್ತೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡೋದು ನಿಜವಾಗ್ಲೂ ದೊಡ್ಡ ತಪ್ಪು. ಇದು ರಿಯಾಲಿಟಿ, ಎಲ್ಲರಿಗೂ ಗೊತ್ತು. ನ್ಯಾಯ ಸಿಗಬೇಕು ಅನ್ನೋದು ನನ್ನ ಮನಸ್ಸಲ್ಲೂ ಆಸೆ ಇದೆ. ಅವ್ರಿಗೆ ನ್ಯಾಯ ಸಿಕ್ಕರೆ ನಿಜವಾಗ್ಲೂ ಐತಲ್ಲ, ಇಡೀ ಜಗತ್ತಿಗೆ ನ್ಯಾಯ ಸಿಕ್ಕಂಗೆ. Soujanya ಅವ್ರ ಪ್ರಕರಣ ಮಾತಾಡ್ತೀವಲ್ಲ, ನಿರ್ಭಯ ಪ್ರಕರಣ ಗೊತ್ತಿರ್ಬೋದು, ಡೆಲ್ಲಿಲಿ ಆಗಿದ್ದು. ಅದಾದಮೇಲೆ ಕಾರಲ್ಲಿ ಟೆಂಟೆಡ್ ಇದನ್ನು ಏನಾದ್ರು ಶೀಟ್ ಅದೆಲ್ಲ ತೆಗೋಕ್ಕೆ ಆರ್ಡ್ರ್ ಮಾಡಿದ್ದು ನಮ್ಮ ಸರ್ಕಾರ. ನಿಜವಾಗ್ಲು ಅವ್ರ ಸಾವಂತೂ ನಿಜವಾಗ್ಲು ಇದು ಮಾಡೋಕ್ಕಾಗಲ್ಲ ಅವರು, ಅಷ್ಟು ಭೀಕರವಾಗಿ ಕೊಲೆ ಮಾಡಿದ್ರು. ಇದಕ್ಕೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಹೆಂಗೆ ಗೊತ್ತಾ? ಫಸ್ಟು ನಾವು ಚೇಂಜ್ ಆಗಬೇಕು. ನಾವು ಚೇಂಜ್ ಆಗೋ ತನಕ ಏನೂ ಚೇಂಜ್ ಆಗಲ್ಲ, ಜಗತ್ತಲ್ಲಿ ಏನೂ ಚೇಂಜ್ ಆಗಲ್ಲ.
ನಾವು ಚೇಂಜ್ ಆಗೋದು ಅಂದ್ರೆ ಏನು? ಅಟ್ಲೀಸ್ಟ್ ಸಣ್ಣ ಪುಟ್ಟ ಸಣ್ಣ ಪುಟ್ಟ ರೂಲ್ಸ್ನಾದರೂ ಫಾಲೋ ಮಾಡ್ರು, ಸಣ್ಣ ಪುಟ್ಟ ರೂಲ್ಸ್ ಆದರೂ ಫಾಲೋ ಮಾಡ್ರಿ. ನಿಜವಾಗ್ಲೂ ಸರ್ಕಲಲ್ಲಿ ನಿಂತ್ಬಿಟ್ರೆ ಸಿಗ್ನಲಲ್ಲಿ ಯಾವ್ಯಾವ ಥರ ಇರ್ತಾರೆ ಅಂದರೆ ಯಪ್ಪ ಊಹೆ ಮಾಡ್ಕೊಳಕ್ಕಾಗಲ್ಲ. ಗೊತ್ತು, ಜಗತ್ತಲ್ಲಿ ನಾವು ಎಲ್ಲ ರೂಲ್ಸು ಫಾಲೋ ಮಾಡಿದ್ರೆ ಜೀವನ ಮಾಡೋಕ್ಕಾಗಲ್ಲ ಅಂತ ಎಲ್ಲರಿಗೂ ಗೊತ್ತು. ಬಟ್ ಜೀವಕ್ಕೆ ಅಪಾಯ ಇದೆ ಅಂತ ಗೊತ್ತಾದಾಗಾದರೂ ಈ ರೂಲ್ಸ್ನ ಫಾಲೋ ಮಾಡ್ಬೇಕಾ? ಹಾಂ, ಒಂದು 40 ಸೆಕೆಂಡ್ ನಿಂತ್ರೆ ಏನಾರು ಆಕತ್ತ ಜಗತ್ತಿನಲ್ಲಿ? ಏನಾಗಲ್ಲ. ಹಾಂ, ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟ್. ನಮ್ಮ ದುನಿಯಾ ಹೆಂಗೆ ಅಂದರೆ ಅರ್ಜೆಂಟಲ್ಲಿ ಹೋಗ್ತಾ ಇದೆ. ಯಾವನಿಗೆ ಏನಾದರೂ ನಮಗೆ ಹೆಂಗೆ ಗುರು, ನಾನು ಆರಾಮಾಗಿದ್ದೀನ ಸಾಕು, ಈ ಜಗತ್ತು ನಡೀತಿರೋದೇ ಹೆಂಗೆ. ತಪ್ಪಿ ತಪ್ಪಿ ನನ್ನ ಮಾತಿಂದ ಏನಾದರೂ ಹರ್ಟ್ ಆಗಿದ್ರೆ ಸೊ ಬೀಪ್ ಆಗ್ತೀನಿ ಅಂತ ಹೇಳಿದ್ದೆ ಸ್ಟಾರ್ಟಿಂಗಲ್ಲೇ, ಬಟ್ ಆದರೂ ಕಂಟ್ರೋಲ್ ಮಾಡಿ ಮಾತಾಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಥರ ಮಾತಾಡೋಕ್ಕೆ ಕಾರಣ ಏನು, ನಾನು ಯಾಕೆ ಈ ಥರ ಆದೆ ಅನ್ನೋದಕ್ಕೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಿಟಿ ಕೊಡ್ತೀನಿ. ಮುಂಚೆ ನಾನು ಬೇರೆ ಥರ ಇದ್ದೆ, ಬಟ್ ಇತ್ತೀಚೆಗೆ ಫುಲ್ ಚೇಂಜ್ ಆಗಿದ್ದೀನಿ. ನನ್ನ ಬಗ್ಗೆ ಯಾರು ಏನು ಅನ್ಕೊಂತಾರೆ ಏನು ಬೇಕಾಗಿಲ್ಲ ಗುರು, ನಾನು ಮಾತಾಡಿರೋದು ಒಬ್ಬ ಮನುಷ್ಯನ ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಮಾತಾಡಿದ್ದೀನಿ, ಅದನ್ನು ಯಾರೂ ಮಾತಾಡಲ್ಲ. ಇದು ರಿಯಾಲಿಟಿ. ರಿಯಾಲಿಟಿನ ಒಪ್ಕೊಳ್ಳೇಬೇಕು ನಾವು. ಸುಮ್ಮನೆ ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ, ಸತ್ರು ಜಗತ್ತನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ಅಡಾಪ್ಟ್ ಆಗ್ಬಿಟ್ಟಿದ್ದೀವಿ ಅಂತಾರೆ, ಹೆಂಗೋ ಥರ ಹಾಕ್ಸಿದಂಗೆ ಇದು ಅಂತ ಬಿಟ್ಟಿದ್ದೀವಿ ವಾಡಿಗೆ. ಸಾಯ್ಬೇಕಷ್ಟೇ, ನಾವು ಸಾಯೋತನಕ ಇದಾಗಲ್ಲ. ಇನ್ನು ಅಪ್ಕಮಿಂಗ್ ಜನ್ರೇಷನ್ ಏನಾದರೂ ಚೇಂಜ್ ಮಾಡೋದಿದ್ರೆ ಅಪ್ಕಮಿಂಗ್ ಜನ್ರೇಷನ್ ಏನಾದರೂ ಮಾಡ್ಬೋದು. ಬಟ್ ಇವಾಗ ಹೆಂಗಿದೆ ನಂಗೆ ಒಪ್ಕೊಂಡು ಹೋಗ್ತಾ ಇರಬೇಕು. ಒಂದೇ ಕೇಸಲ್ಲ, ಇದಕ್ಕಿಂತ ಬೇಜಾನ್ ಕೇಸ್ಗಳು ಭಾಳ ಆಗಿದ್ದಾವೆ, ಎಲ್ಲ ಮುಚ್ಚೋಗಿದ್ದಾವೆ. ನಿಮ್ಮ ಇನ್ಮೇಲೆ ಆಗೋದನ್ನ ತಡೆ ಹಿಡಿಯೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗಿರೋದು. ಆಯಿತು, ಅದಕ್ಕೆ ನ್ಯಾಯ ಸಿಗಲಿ, ಅದ್ರ ಬಗ್ಗೆನೂ ಹೋರಾಡೋಣ, ಬಿಡೋದು ಬೇಡ. ಬಟ್ ಇನ್ನು ಮುಂದೆ ಆ ಥರ ಆಗಬಾರ್ದು ಅಂದರೆ ಏನು ಕಾನೂನಲ್ಲಿ ಏನು ಬದಲಾವಣೆ ತರಬೇಕು ಅದ್ರ ಬಗ್ಗೆ ಸಣ್ಣದಾಗಿ ಒಂದೆರಡು ಮಾತಾಡ್ತೀನಿ. ಇಷ್ಟೆಲ್ಲ ಇದು ಮಾಡೋದು ಸಿಸ್ಟಮಲ್ಲಿ ಚೇಂಜ್ ಚೇಂಜ್ ಅನ್ನಲ್ಲ, ಏನು ಮಾಡ್ಬೋದು ಗೊತ್ತಾ? ಈಗ ಫಸ್ಟ್ ಏನು ಗೊತ್ತಾ, ಈ ಥರ ರೇಪ್ ಮಾಡಿ ಮರ್ಡರ್ ಮಾಡಿದಾರೆ ಅಂತ ಏನಾದರೂ ಸಾಕ್ಷಿ ಸಮೇತ ಗೊತ್ತಾದರೆ ನೋಡೋಣ, ನಮ್ಮ ಮಕ್ಕಳು ನರ ಕಟ್ ಮಾಡಿ ಕೈ ಕಾಲು ಕಟ್ ಮಾಡಿ ಫುಟ್ಪಾತ್ನೇ ಬಿಡ್ರಿ ನೋಡೋಣ. ಒಂದು 10 ಕೇಸ್ ಈ ಥರ ಮಾಡಿಬಿಡ್ರಿ, ಒಂದೆರಡು ಬೇಡ, ಒಂದು 10 ಕೇಸು ನರ ಕಟ್ ಮಾಡಿ ಕೈ ಕಾಲು ಕಟ್ ಮಾಡಿಬಿಡ್ರಿ, ಕಳ್ತನ ಮಾಡಿದ್ನ ಕೈ ಕಟ್ ಮಾಡಿರಿ. ಸೊ ಒಂದೊಂದು ಇದಕ್ಕೆ ಒಂದೊಂದು ಶಿಕ್ಷೆ ಅಂತ ಮಾಡ್ಬಿಡ್ರಿ. ಮನುಷ್ಯನ ಕೈ ಕಾಲು ಎತ್ತು ಬಿಡ್ರಿ, ಬೆಸ್ಟ್ ಅದು. ಆ ಕಾನೂನು ತರಬೇಕು. ಈಗ ಇದು ಗೊತ್ತಂದ್ರೆ ಒಂದು 10 ಜನ ನರ ಕಟ್ ಮಾಡಿ ನೋಡೋಣ ರೋಡಿಗೆ ಬಿಡ್ರಿ, ಆಟೋಮೆಟಿಕ್ಲಿ ಬೇಕಾದ್ರೆ ನೀವು ಬರ್ಕೊಡ್ತೀನಿ, ಅದು ಅರ್ಧಕ್ಕರ್ಧ ಕಮ್ಮಿ ಆಗುತ್ತೆ. ಒಂದು ಇಡೀ ನಮ್ಮ ಜಗತ್ತೇ ಒಂದು 100 ಜನ ಮಾಡ್ರಿ ಹಂಗೆ ಅರ್ಧಕ್ಕರ್ಧ ಕಮ್ಮಿ ಆಗುತ್ತೆ. ಆಮೇಲೆ ಇನ್ನೊಂದು ಗೌರ್ಮೆಂಟ್ ಅಫಿಷಿಯಲ್ಸು ಲಂಚ ತಗೊಂಡು ಸಿಗೇ ಬಿದ್ದರು ಅಂದರೆ ಏನು ಮಾಡ್ತಾರ? ಡಿಪಾರ್ಟ್ಮೆಂಟ್ ಅದೇನೋ ಏನಪ್ಪ ಒಂದು ತಿಂಗಳು 2 ತಿಂಗಳು ಕೆಲಸನ ತೆಗಿತೀರ, ಆಮೇಲೆ ಮತ್ತು ಅವನ್ನ ಬೇರೆ ಕಡೆಗೆ ಇದನ್ನು ಮಾಡ್ತೀರ, ಏನಪ್ಪ ಬೇರೆ ಕಡೆಗೆ ವರ್ಗಾವಣೆ ಮಾಡ್ತೀರ. ಕೆಲಸದಿಂದನೇ ತೆಗೆದಾಕ್ರಿ ಅವನ್ನ. ಕೆಲಸದಿಂದ ಇನ್ಮೇಲೆ ಯಾವುದೇ ಗೌರ್ಮೆಂಟ್ ಕೆಲಸ ಸಿಗಬಾರ್ದು, ಗೌರ್ಮೆಂಟಿಂದ ಬರೋ ಒಂದೊಂದು ಫೆಸಿಲಿಟಿಗಳನ್ನ. ಆಮೇಲೆ ಅವನ ಆಸ್ತಿನ ಗೌರ್ಮೆಂಟ್ ಮುಟ್ಗೋಲು ಹಾಕೋ ಥರ ಮಾಡಿರಿ, ರೂಲ್ಸ್ ಮಾಡಿರಿ. ಹಾಗೆ ನಮ್ಮ ಕ್ರೇಜಿ ಸ್ಟಾರ್ ಅಲ್ಲ, ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಎ ಫಿಲಮ್ನಾಗ ಹೇಳಿದಾರೆ, ಫಸ್ಟ್ ಈ ಅಪ್ಪನ ಆಸ್ತಿ ಮಕ್ಳಿಗೆ ಹೋಗೋದು ತಪ್ಪಿಟ್ರೆ ಅರ್ಧಕ್ಕರ್ಧ ದೇಶ ಸ್ವಲ್ಪ ಚೇಂಜ್ ಆಗ್ಬೋದು ಅಂತೇಳಿ. ಇದು ಚೇಂಜ್ ಆಗ್ಬೇಕು ಮೇನು. ಈ ಅಪ್ಪನ ಆಸ್ತಿ ಮಕ್ಳಿಗೆ ಹೋಗೋದು ನಿಲ್ಲಿಸ್ಬಿಟ್ರೆ ನಿಜವಲ್ಲ, ಅವರು ಉಪೇಂದ್ರ ಅವರು ಅವಾಗ ಹೇಳಿದ್ದು ಸುಮ್ಮನೆ ಇದಲ್ಲ, ತಮಾಷೆ ಅಲ್ಲ, ಕರೆಕ್ಟಾಗಿ ಹೇಳಿದ್ದಾರೆ. ಹೇಳಿದ್ನಲ್ಲ, ಕರಪ್ಟ್ ಆಫೀಸರ್ ಒಬ್ಬನ ಕರಪ್ಟ್ ಅಂತ ಗೊತ್ತಾದ್ಮೇಲೆ ಅವ್ನ ಆಸ್ತಿ ಅವ್ನ್ದು ಏನೇ ಇರಲಿ ಎಲ್ಲನೂ ಗೌರ್ಮೆಂಟ್ ಮುಡ್ಗೋಲು ಹಾಕ್ಯಂದು ಅದನ್ನು ಬಡ ಬಗ್ಲಿಗೆ ಯೂಸ್ ಮಾಡಲಿ, ಮನೆ ಕಟ್ಕೊಡೋದಾಗಿರ್ಬೋದು, ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡಲಿ. ಆಗಲ್ಲ, ಸಿಸ್ಟಮ್ನ ಚೇಂಜ್ ಮಾಡೋಕ್ಕಾಗಲ್ಲ. ಯಾಕೆ ಹೇಳಿದ್ರೆ ಸಿಸ್ಟಮ್ನ ಇರೋದು 90% ಎಲ್ಲ ಅವರೇ ಇರೋದು. ಇದಾರೆ ಒಳ್ಳೆಯವ್ರು ಇಲ್ಲೇ ಇಲ್ಲ ಅಂತಲ್ಲ, ಒಳ್ಳೆಯವ್ರು ಇರೋದಕ್ಕೆ ಎಲ್ಲ ಮಳೆ ಬೆಳೆ ಆಗ್ತಿರೋದು, ಇನ್ನೂ ನಾವು ಊಟ ಮಾಡ್ಕೊಂಡಿರೋದು. ಬಟ್ ಸಿಸ್ಟಮ್ನ ಚೇಂಜ್ ಮಾಡ್ತೀನಿ ಅಂತ ಬಂದವ್ರನ್ನ ಉಳ್ಸಲ್ಲ ಗುರು, ಈ ಇದರಲ್ಲಿ ಉಳ್ಸಲ್ಲ ಅವ್ರನ್ನ. ಎಂತೆಂಥ ದೊಡ್ಡ ದೊಡ್ಡ ಆಫೀಸರ್ಗಳಲ್ಲಿ ಫೈಟ್ ಮಾಡ್ತಾ ಇದ್ದಾರಲ್ಲ, ಪುಟ್ಟಣ್ಣ ಇವರು, ಅವ್ರ ಹೆಸರು ಸಾರಿ ಮರ್ತೋಗ್ಬಿಟ್ಟಿದ್ದೀನಿ, ಏನು ಮಾಡ್ತೀನಿ ನೋಡಿ ಡಿಸ್ಪ್ಲೇಲಿ. ಸೊ ಇವರೇ ಕೆಲಸ ರಿಸೈನ್ ಮಾಡಿದ್ದಾರೆ ಅಂದರೆ ಲೆಕ್ಕ ಹಾಕೊಳ್ಳಿ ಅಂತ ನಮ್ಮ ಅಣ್ಣಾಮಲೈ. ಸೊ ಅವ್ರನ್ನೇ ಸೋಲ್ಸಿರೋ ಜನ ಅದಾರೆ ನಮ್ಮ ಜನ. ನಮಗೇನು ಗೊತ್ತಾ, ಓಟ್ ಹಾಕೋ ಟೈಮ್ನಾಗ ಒಂದು 2000 ಕೈ ಕೊಡಿ, ಒಂದು ಎಣ್ಣೆ ಬಾಟ್ಲು ಕೊಡು, ಚಿಕನ್ ಓಡಿಸು, ಕುಕ್ಕರ್ ಕೊಡು, ಇಲ್ಲ ಸೀರೆ ಕೊಡು, ಮುಗೀತು ಓಟ್ ನಿನಗೆ. ಜಗತ್ತು ದೇಶ ಏನಾದರೆ ಯಾವನಿಗೆ ಏನಾಗಬೇಕಾಗಿತ್ತು ಗುರು, ನಾನು ಸಂಪಿದ್ರೆ ಸಾಕು. ಅಲ್ಲಿ ಈ ಭಾವನೆ ಚೇಂಜ್ ಆಗೋ ತನಕ ದೇಶ ಉದ್ಧಾರ ಆಗಲ್ಲ. ಯೂಟ್ಯೂಬರ್ಸ್ ಅಂತಲ್ಲ, ನಾವು ಲಕ್ಷ ಜನ ಸೇರಿ ಹೋರಾಟ ಮಾಡಿದ್ರು ಈ ಸಿಸ್ಟಮ್ನ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಹಾಗೆ ಇನ್ನೊಂದು, ಇಷ್ಟೆಲ್ಲ ಮಾತಾಡಿದ ಮೇಲೆ ಒಬ್ಬರು ಕ್ವಶನ್ಗಳು ಮಾಡ್ಬೋದು, ಏನಾದರೂ ಇದ್ದರೆ ದಯವಿಟ್ಟು ಇವತ್ತು ಕಮೆಂಟ್ ಹಾಕೋಕೆ ಹೋಗ್ಬೇಡಿ. ನಾಳೆ ಬಿಟ್ಟು ನಾಡ್ದು ಒಂದು ವೀಡಿಯೋ ಬರುತ್ತೆ, ನಾನು ಯಾಕೆ ಈ ಥರ ಆದೆ, ಡೈರೆಕ್ಟಾಗಿ ಯಾಕೆ ಈ ಥರ ಮಾತಾಡ್ತಾ ಇದ್ದೀನಿ ಅಂತ ನನ್ನ ಲೈಫಲ್ಲಿ ಆಗಿರೋ ಅನುಭವ ನಾನು ಈ ಥರ ಹೇಳ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಆಗಿದೆ ಏನನ್ನೋದು ನಾನು ಅನುಭವಿಸಿದ್ದೀನಿ. ಲೈಫಲ್ಲಿ ಡಿಪ್ರೆಷನ್ ಅಂದರೆ ಏನಂತ ಅನುಭವಿಸಿ ಬಂದಿದ್ದೀನಿ. ಸೊ ಅದನ್ನು ಏನಾಯ್ತಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಆ ವಿಡಿಯೋ ನೋಡ್ಕೊಂಬಂದು ಇದಕ್ಕೇನಾದರೂ ಕಮೆಂಟ್ ಹಾಕಿದ್ರೆ ಹಾಕ್ಬೋದು. ಸೊ ಒಬ್ಬ ಮನುಷ್ಯನ ಮನಸ್ಥಿತಿಯಲ್ಲಿ ಏನಿದೆ ಅದನ್ನು ನಿಮ್ಮ ಮುಂದೆ ತೆರೆದಿಟ್ಟಿದ್ದೀನಿ. ಇಷ್ಟೆಲ್ಲ ಆದಮೇಲೂ ಆದಷ್ಟು ಬೇಗ Soujanya ಕೇಸಲ್ಲಿ ಅವ್ರ ತಂದೆ ತಾಯಿಗೆ ನ್ಯಾಯ ಸಿಗಲಿ. ಮಂಜುನಾಥ್ ಸ್ವಾಮಿ ಅದು 3 ವರ್ಷ ಏನು ಮಾಡ್ಕೊಳಕ್ಕಾಗಲಿಲ್ಲ, ಇವಾಗ ಅದು ಸ್ವಲ್ಪ ಕಂಡುಬಿಟ್ಟು ನ್ಯಾಯ ಯಾರ ಪರವಾಗೈತೆ ಅವರಿಗೆ ನ್ಯಾಯ ಕೊಡೋ ತಂದೆ. ಎಲ್ಲರೂ ನಿನ್ನೆ ನಂಬ್ಕೊಂಡಿದ್ದಾರೆ. 13 ವರ್ಷ ಕಣ್ಮುಚ್ಚಂಗೆ ಕೂತ್ಕೊಂಡು ಅವ್ರನ್ನ ಕಾಪಾಡಿಯ, ಎಲೆ ಕಾಪಾಡಿಯ ನೋಡು. ಇನ್ಮೇಲಾದರೂ ಸ್ವಲ್ಪ ಕಣ್ಬಿಟ್ಟು ಹಾಂ ಸೌಜನ್ಯನ ತಾಯಿಗೆ ನ್ಯಾಯ ಒದಗಿಸ್ಕೊಡು. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ.